ತಹಶೀಲ್ದಾರ್ ಮಾತಿಗೂ ಬಗ್ಗದ ಅಭಿವೃದ್ಧಿ ಅಧಿಕಾರಿ ನೂರ್ ಅಹಮದ್ ಗುಡ್ಜಿ ಬೆಳಗಾವಿ ಜಿಲ್ಲೆಯ ರಾಯಭಗ ತಾಲೂಕಿನ ಮೇಕ್ಳಿ ಗ್ರಾಮದಲ್ಲಿ ಹತ್ತು ಎಕರೆ ಸರ್ಕಾರಿ ಗೈರನ್ ಜಾಗದಲ್ಲಿ ಮುರಾರ್ಜಿ ದೇಸಾಯಿ ವಸತಿ ಶಾಲೆ ಕಟ್ಟಡಕ್ಕೆ ಮೀಸಲಿರುವ ಜಾಗದಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಆಕ್ರಮವಾಗಿ ಗರಸು ಮಣ್ಣು ತೆಗೆದು ಕೆರೆ ನಿರ್ಮಿಸುತ್ತಿದ್ದಾನೆ ಕಾರ್ಮಿಕರಿಗೆ ಅನುಕೂಲವಾಗುವ ಕೇಂದ್ರ ಸರ್ಕಾರದ ನೆರೆಗಾ ಯೋಜನೆಯನ್ನು ದುರುಪಯೋಗ ಮಾಡಿಕೊಂಡು ಜೆಸಿಬಿ ಟ್ಯಾಕ್ಟರ್ ಮೂಲಕ ನೆರೆಗಾ ಯೋಜನೆಯ ಕೆಲಸ ಮಾಡುತ್ತಿರುವ ಮೇಕಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನೂರ್ ಅಹಮ್ಮದ್ ಗುರ್ಜಿ ಕೂಲಿ ಕಾರ್ಮಿಕರಿಗೆ ಗ್ರಾಮದಲ್ಲಿ ಉದ್ಯೋಗ ಕೊಡದೆ ಕಾರ್ಮಿಕರನ್ನು ನಿಲ್ಲಿಸಿ ಫೋಟೋ ತೆಗೆದು ಎನ್ಎಂಆರ್ ಹಾಕಿ ಸರ್ಕಾರಿ ಖಜಾನೆಗೆ ಕಣ್ಣು ಹಾಕುತ್ತಿರುವ ಈ ಭೂಪ ಸರ್ಕಾರಿ ಶಾಲೆಗೆ ಮೀಸಲಿರುವ ಜಾಗದಲ್ಲಿ ಕೆರೆ ನಿರ್ಮಾಣ ಮಾಡಬೇಡಿ ಎಂದು ತಹಸೀಲ್ದಾರ್ ಹಾಗೂ ಸ್ಥಳೀಯರು ಮನವಿ ಮಾಡಿದ್ದರು ಕೆರೆ ಎನ್ನದ ಅಭಿವೃದ್ಧಿ ಅಧಿಕಾರಿ ನೆರೆಗಾ ಯೋಜನೆಯ ದುಡ್ಡನ್ನು ನುಂಗಿ ನೀರು ಕುಡಿಯುತ್ತಿರುವ ಬಂಡ ಅಭಿವೃದ್ಧಿ ಅಧಿಕಾರಿಯನ್ನು ಯಾವುದೇ ಮುಲಾಜಿಲ್ಲದೆ ಅಮಾನತುಗೊಳಿಸಬೇಕೆಂದು ಸಾರ್ವಜನಿಕರ ಆಗ್ರಹವಾಗಿದೆ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತಿಕೊಂಡು ಯೋಜನೆಯ ಹಣವನ್ನು ದುರುಪಯೋಗ ಮಾಡಿಕೊಳ್ಳುತ್ತಿರುವ ಚುನಾಯಿತ ಜನಪ್ರತಿನಿಧಿಗಳ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಸಾರ್ವಜನಿಕರ ಆಕ್ರೋಶವಾಗಿದೆ ರಿಪೋರ್ಟ್ ರಾಯ್ಬಾಗ್ ಧ್ವನಿ ಮೊರಾರಜ್ ದೇಸಾಯಿ ವಸ್ತಿ ಶಾಲೆ ಕಟ್ಟಡ ಸಲುವಾಗಿ ಟಿ ಶಿ ಅವ್ರಿಗೆ ಎರಡು ಸಾವಿರದ ಹದಿನೇಳರ ಸರ್ ಇದನ್ನು ಆದೇಶ ಮಾಡಿ ಜಾಗ ಕಾಯ್ದಿರ್ಸ್ಯಾರ ಸರ್ ಟೋಟಲ್ ಸರ್ ಹತ್ತು ಎಕರೆ ಕಾಯ್ದಿರ್ಸ್ಯಾರ ಅವರು ಎಲ್ಲಿಂದ ಅಂದ್ರೆ ಆ ಈ ಆದರ್ಶ ಸ್ಕೂಲ್ ಮುಂದಿನಿಂದ ಇರ್ತದೆ ಸರ್ಕೊಂಡು ಸರ್ ನಿಮ್ಮ ಅದರ ನಂತರ ಆದರ್ಶ ಸ್ಕೂಲ್ ಅದು ಕ್ರೇಟ್ ಕೂತ್ಸಿಫಾರ ಸರ್ ಸೀದಾ ಆಯ್ತು ಸರ್ ಆದ್ರೆ ಎಲ್ಲ ಕೂಡ ಸರ್ ಟೋಟಲ್ ಹತ್ತು ಎಕರೆ ಜಾಗ ಕಾಯ್ದಿರ್ಸ್ಯಾರ ಒಳಗೆ ಸರ್ ಪಂಚಾಯತಿ ಗ್ರಾಮ ಪಂಚಾಯತ್ ಬಂದು ಏನು ಮಾಡೋದು ಅಂದ್ರೆ ಬರೇ ತಮ್ಮ ಸ್ವಾರ್ಥ ಸಲುವಾಗಿ ಸರ್ ಅಂದರೆ ಎಲ್ಲ ಬಾಂಧಿಗೆ ಸರ್ ಜಿ ಸಿ ವರ್ಕ್ ಮಾಡ್ಯಾರ ಜಿ ಸಿ ಬಿಚ್ ವರ್ಕ್ ಯಾವಾಗ ಮಾಡ್ಯಾರ ಅಂದ್ರೆ ಫೆಬ್ರವರಿ ಒಂಬತ್ತಕ್ಕೆ ಮಾಡ್ಯಾರ ಸರ್ ಆ ಟೈಮ್ನೆಲ್ಲ ಬಂದ ಗೀಸಲ್ಲಿ ಸ್ವಂತ ಇಲ್ಲೇನು ಸರ್ ಮೊದಲು ಏನು ಮಾಡೋದ್ರೆ ನಾನು ರಾಥರಾತ್ರಿ ವರ್ಕ್ ಮಾಡೋರು ಮತ್ತು ನಾವು ಹಗಲಿ ನಮ್ಗೆ ರೀ ನಾವು ಈ ಕಡೆ ಹಾಗಿಲ್ಲ ನಮ್ಮದು ಊರು ಪುರಾಕಿಂಗ್ ನೋಡಿರಿ ನಾವು ಏನೂ ನೋಡಿರಿ ಸರ್ ನಂತರ ಹಗಲಿ ಒಂದು ಸಲ ವರ್ಕ್ ಜಿ ಸಿ ಬಿ ಚಾಲು ಇದ್ದಾಗ ನಾನು ಗಾಡಿ ತುಂಬ ಎಲ್ಲ ಹಜ್ಜೆಲ್ಲೂ ಈ ರೀತಿ ಮಾಡಿ ಸರ್ ಎಲ್ಲ ಹಸನ ಈಗ ಎಲ್ಲ ಜಿ ಸಿ ಬಿ ವರ್ಕ್ಲೇ ಆಗಿತ್ತು ಸರ್ ಮತ್ತು ವರ್ಕ್ ಗ್ರಾಮ ಪಂಚಾಯತಿ ಅದನ್ನ ಮಾಡ್ತಾರೆ ನಾ ಪಿ ಡಿ ಅವ್ರಿಗು ಹೇಳಿ ಸರ್ ಇದು ಗ್ರಾಮ ಪಂಚಾಯತಿ ವರ್ಕ್ ನೀವು ಏನು ವರ್ಗ ಸ್ಕೂಲ್ ಜಾಗ ಐತೆ ನಾವು ಈಗಾಗಲೇ ಎರಡು ಸಾವಿರದ ಹದಿನೇಳರಾಗ ನಾವು ಇದರಾಜಿತ್ ದೇಸಾಯಿ ಸ್ಕೂಲ್ ಸಲುವಾಗಿ ನಾವು ಇದನ್ನು ಜಾಗ ಮಾಡಿರೋ ನಾವು ಆದೇಶ ಅವ್ರ ಸಾಲಿಗೆ ಆದೇಶ ಮಾಡ್ಯಾರ ಯಾರೋ ಡಿ ಸಿ ಅವ್ರೆ ಅದು ಹಿಂಗೆ ಉದಾರ ಐತೆ ರೀ ಹೇಳಿದ್ರು ಕೂಡ ಅದಕ್ಕೆ ಜಿರಿಯಂಥವ್ರು ಬಂದು ಮಾಡಿಲ್ರಿ ಬಟ್ ಒಂದು ಒಂದು ತಿಂಗ್ಳು ಬಂದ ಮಾಡಿರಿ ಒಂದು ಮತ್ತೊಂದು ಸಾರಿ ಬಂದು ಬಿಸ್ತಾರೆ ರಾತ್ರಿ ಹನ್ನೆರಡು ಗಂಟೆದಾಗ ಬಂದು ಮತ್ತು ಜೆ ಸಿ ಬಿ ವರ್ಕ್ ಚಾಲ್ ಮಾಡಿರಿ ನಾ ರಾತ್ರಿ ಹನ್ನೆರಡು ಗಂಟೆ ಬಂದು ಮತ್ತೆ ಬಂದ್ ಮಾಡ್ಸೇನಿ ಬಂದು ಮಾಡ್ಸಿದ ಬಲತ್ರಿ ಇವತ್ತು ಏನು ಮಾಡ್ಯಾರೀ ಏನು ಮುಂದೆ ನಾವು ಜೆ ಸಿ ಬಿ ಹಚ್ಚಿದ್ದೇವೆ ಅಂದ್ರೆ ಎಲ್ಲರಿಗೂ ಗುರುತಾಕೈತಿಪ್ಪ ಇವತ್ತು ಕೀರ್ತಿ ಮಾಡ್ತಾರ ತಕ್ರಾರು ಹೇಳಿ ಇವತ್ತು ಲೇಬರ್ ತಂದು ಬಂದಾರ ಸರ್ ಗ್ರಾಮ ಪಂಚಾಯತಿ ಇವತ್ತು ಅಂದ್ರೆ ಇವತ್ತು ಲೇಬರ್ ಹಾಕ್ಯಾರೀ ವಿಡಿಯೋ ಸೈಜ್ ಫೋನ್ ಮಾಡಿರಿ ಸರ ಕೆಲಸ ಮೂರು ಜಾಗ ಐತೆ ರೀ ಮನೆ ಮೇಲೆ ವರ್ಕ್ ಮಾಡಿಸ್ಬೇಡ್ರಿ ಯಾಕಂದ್ರೆ ನೀವು ಬಂದು ಸ್ವತಃ ನೋಡ್ರಿ ಮತ್ತೆ ನಾಳೆ ಏನು ಮೀಟಿಂಗ್ ಐತೆ ಅಂದೇ ರೀ ನಮ್ಗೆ ಗುರುತಾಗೈತೆ ಒಬ್ಬರು ಮೆಂಬರ್ ಅವ್ರಿಗೂ ಶಿವರಾಮ್ ಭಟ್ನವ್ರ ಐತಿ ಮೆಂಬರ್ ಅವ್ರಿಗೂ ಫೋನ್ ಹಚ್ಚಿದಾಗ ಅವ್ರಂದ್ರ ರೀ ಮಂಗಳವಾರ ಮೀಟಿಂಗ್ ಐತ್ರಿ ನೀವು ಮೀಟಿಂಗ್ದಾಗ ಬರ್ರಿ ಎಲ್ಲರೂ ನಾಲ್ಕು ಮಂದಿ ಪುಡ್ಸೂನು ಸಾಲಿಗೆ ಜಾಗ ಬೇಕತ್ತಾರೋ ಏನು ಕೆರಿ ಬೇಕತ್ತಾರೋ ಕೇಳೋಣ ಅಂತ ಆದ್ರೆ ಐತ್ರಿ ಅನಕತ್ತಕ್ಕೆ ವರ್ಕ್ ಮಾಡಿಸ್ಬೇಡ್ತಾ ಹೇಳಿದ್ರಿ ಮತ್ತೆ ಇಮಿಡಿಯೇಟ್ ಇವತ್ತಿನ ಸರ್ ವರ್ಕ್ ಮತ್ತೆ ಚಾಲು ಮಾಡಿ ಸರ್ ಇದ್ರಿ ಎರಡು ಸಾವಿರದ ಹನ್ನೆರಡು ಹದಿಮೂರಾಗ ಸರ್ ಇದು ನಮ್ದು ಆದರ್ಶ ಸ್ಕೂಲ್ ಶಾಂಕ್ಷನ್ ಆಗಿತ್ತು ಆ ಸ್ಕೂಲಿಗೆ ಸರ್ ಐದು ಎಕರೆ ಪಡ್ತಾರೆ ಆಯ್ತು ಐದು ಎಕರೆ ಪಾಠಗಳಿಗೆ ಸರ್ ಅದು ಕಟ್ಟಡ ಆದ ನಂತರ ರೇ ಕ್ಷೇತ್ರ ಶಿಕ್ಷಣಾಧಿಕಾರಿ ಹೆಸರಲ್ಲೇ ಉತ್ತರ ಮಾಡ್ಯಾರ ಮುಂದ್ರೆ ಈಗ ಎರಡ್ ಸಾವಿರದ ಹದಿನೇಳರ ಗುಡಾರಜಿ ದೇಸಾಯಿ ಸ್ಕೂಲ್ ಹೆಸರಲ್ಲೇ ಹತ್ತು ಎಕರೆ ಜಾಗ ಮಾಡ್ಯಾರ ಆ ಜಾಗ ಮಾಡಿದ್ರು ಕೂಡ ಸರ್ ಜಾಗ ಐತೆ ಗುಡಾರಾಜಿ ದೇಸಾಯಿ ಸ್ಕೂಲ್ ಜಾಗ ಐತೆ ಅಂದ್ರೂ ರೇ ಅವ್ರು ಬಂದ ಸರ್ ಪಂಚಾಯತ್ ಬಳಕೆ ವರ್ಕ್ ಮಾಡಿಸ್ ಮತ್ತೆ ಪಿ ಡಿ ಅವ್ರಿಗೆ ಇವತ್ತು ಹೇಳಿದ್ರೆ ಸರ್ ಅದನ್ನು ಬಂದು ಸ್ವತಃ ಗ್ರಾಮ ಪಂಚಾಯತ್ ಮೇಘಿಯಿಂದ ಉದ್ಯೋಗ ಖಾತ್ರಿ ಅಧಿಕೃತವಾಗಿ ಕಾಮಗಾರಿ ಬಂದ ತಕ್ಷಣ ಗ್ರಾಮ ಗ್ರಾಮಾಂತರ ಅಧಿಕಾರಿಯನ್ನ ದಲಿತ ಸ್ಥಳಕ್ಕೆ ಕಳಿಸಿ ಅವರು ಗೈರಾಣ ಸರ್ಮರ್ ಆಗಿರುವುದರಿಂದ ಮನೆ ಜಿಲ್ಲಾಧಿಕಾರಿಗಳಿಂದ ಮುಂಜಾತಿ ಗ್ರಾಮ ಪಂಚಾಯತ್ ಕಳೆದು ಅಭಿವೃದ್ಧಿ ಮಾಡಬೇಕಾಗಿರುತ್ತದೆ ಆ ಕುರಿತು

ಕಂಡು ಕಂಡುಬರುತ್ತದೆ ಬಾಕಿ ಇನ್ನು ಹನ್ನೊಂದು ಎಕರೆ ಮುಖ್ಯ ಕೈರಾಂಗ್ ನಾವು ಪಂಚಾಯತ್ ಮಾಡಲಿಕ್ಕೆ ಪ್ರಸ್ತಾವನೆ ಪಂಚಾಯತ್